ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ವಕೀಲರಾದ ಗಂಗಾಧರ್ ಗೌಡ ಹಾಗೂ ಮಂಜುಳಾ ಕುಟುಂಬದವರಿಂದ ದೇವರಿಗೆ ಉಚಿತ ಮಾಂಗಲ್ಯ ಹಾಗೂ ಸರ ವಿತರಣೆ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಚಿಕ್ಕದಾಸರಹಳ್ಳಿ ಗ್ರಾಮದ ಸಮೀಪವಿರುವ ಗುಟ್ಟದ ಮೇಲೆ ನೆಲೆಸಿರುವ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಬ್ಯಾಟರಾಯಸ್ವಾಮಿ ತೊಂಬತ್ಮೂರನೇ ಶ್ರೀಮತ್ ಕಲ್ಯಾಣ ಬ್ರಹ್ಮ ರಥೋತ್ಸವದ ಅಂಗವಾಗಿ ಬೆಂಗಳೂರು ಉಚ್ಚ ನ್ಯಾಯಾಲಯದಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸುತ್ತಿರುವ ಗಂಗಾಧರ್ ಗೌಡ ಮತ್ತು ಮಂಜುಳಾ ಕುಟುಂಬದವರಿಂದ ಶ್ರೀ ಬ್ಯಾಟರಾಯಸ್ವಾಮಿ ಹಾಗೂ ಶ್ರೀದೇವಿ ಭೂದೇವಿಗೆ ಉಚಿತ ಮಾಂಗಲ್ಯ ಹಾಗೂ ಸರ ವಿತರಣೆ ಮಾಡಿದರು. ಇವರು ಮೂಲತಃ ಶ್ರೀನಿವಾಸಪುರ ತಾಲೂಕಿನ ಯಲವಳ್ಳಿ ಗ್ರಾಮದ ದೊಡ್ಡ ಬ್ಯಾಟರಾಯಪ್ಪನವರ ಕುಟುಂಬದವರಾದ ವಕೀಲರಾಗಿ ಸೇವೆ ಸಲ್ಲಿಸುತ್ತಿರುವ ಗಂಗಾಧರ ಗೌಡ ಮತ್ತು ಮಂಜುಳಾ ಕುಟುಂಬದವರು ಶ್ರೀ ಬ್ಯಾಟರಾಯ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ಶ್ರೀ ಬ್ಯಾಟರಾಯ ಸ್ವಾಮಿ ಹಾಗೂ ಶ್ರೀದೇವಿ ಭೂದೇವಿಗೆ ಉಚಿತ ಮಾಂಗಲ್ಯ ಹಾಗೂ ಸರವನ್ನ ವಿತರಣೆ ಮಾಡಿದರು. ಈ
ನಮಃ. ಓಂ ಅನಿರುದ್ಧಾಯ ವೇಟರಾಯ ನಮಃ. ಓಂ ಪುರುಷೋತ್ತಮಾಯ ವೇಟರಾಯ. ಇಂದಿರಾರಮಣ ಗೋವಿಂದ.
ಸಂದರ್ಭದಲ್ಲಿ ಮಾತನಾಡಿದ ವಕೀಲರಾದ ಗಂಗಾಧರ್ ಗೌಡ ಅವರು, ನಮ್ಮ ಮನೆ ದೇವರಾದ ಬ್ಯಾಟರಾಯ ಸ್ವಾಮಿ ನಮ್ಮ ಶ್ರೀಮತಿಯವರ ಕನಸಿನಲ್ಲಿ ಶ್ರೀದೇವಿ ಭೂದೇವಿ ಹಾಗೂ ಬ್ಯಾಟರಾಯ ಸ್ವಾಮಿ ಬಂದು ಮಾಂಗಲ್ಯ ಬೇಕು ಅಂದಾಗ ಅದನ್ನು ಮನಗೊಂಡು ನಾವು ಶ್ರೀದೇವಿ ಭೂದೇವಿಗೆ ಮಾಂಗಲ್ಯವನ್ನು ವಿಶೇಷವಾಗಿ ಪೂಜೆ ಸಲ್ಲಿಸಿ ದೇವರಿಗೆ ಅರ್ಪಿಸಿದ್ದೇವೆ ಅಂದರು. ಈ ಸಂದರ್ಭದಲ್ಲಿ ಶ್ರೀ ಬ್ಯಾಟರಾಯ ಸ್ವಾಮಿ ದೇವಾಲಯದ ಅಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷರಾದ ಬ್ಯಾಟರಾಯ ಶೆಟ್ಟಿ, ವಕೀಲರಾದ ಗಂಗಾಧರ ಗೌಡ ಮತ್ತು ಶ್ರೀಮತಿ ಮಂಜುಳಾ, ದೊಡ್ಡದಾಸರಹಳ್ಳಿ ಕೃಷ್ಣಪ್ಪ, ಮಹೇಶ್, ದೇವಾಲಯದ ಅರ್ಚಕರಾದ ಹರೀಶ್, ನರಸಿಂಹಮೂರ್ತಿ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೊರಕಾಯಿಲಹಳ್ಳಿ.
ಏನಿಲ್ಲ, ಇದು ನಮ್ಮ ಮೂಲ ಮನೆ ದೇವರಾಗಿರೋ ಕಾರಣದಿಂದ ನಾವು ನಮ್ಮ
ಶ್ರೀದೇವಿ ಶ್ರೀದೇವಿ
ಶ್ರೀಮತಿಯವರಾದಂಥ ಮಂಜುಳಾ ಅವರ ಕನಸಲ್ಲಿ ಬಂದು ಈ ಥರ ಏನೋ ಒಂದು ತಾಳಿ ವಿಚಾರವಾಗಿ ಬಂದಾಗ ಈ ಈ ಒಂದನ್ನು ನಾವು ಮಾಡಿಸಿದ್ದೀವಿ ಅಷ್ಟೇ.
ಶಿಡ್ಲಘಟ್ಟ ತಾಲೂಕು ಚಿಕ್ಕದಾಸರಹಳ್ಳಿ ಗ್ರಾಮದಲ್ಲಿ ನಾಳೆ ದಿವಸ ತೊಂಬತ್ಮೂರನೇ ಬ್ರಹ್ಮರಥೋತ್ಸವ ಹಮ್ಮಿಕೊಂಡಿದ್ದು, ಹಾಗೆಯೇ ಇವತ್ತಿನ ದಿವಸ ಕಲ್ಯಾಣೋತ್ಸವ ಸಹ ತುಂಬ ವಿಶೇಷವಾಗಿ ಸಂಜೆ ನಾಲ್ಕು ಗಂಟೆಗೆ ಗೋಧೂಳಿ ಲಗ್ನದಲ್ಲಿ ನಡೆಯಲಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಯಲುವಳ್ಳಿ ವಕೀಲರಾದಂಥ ಗಂಗಾಧರ ಗೌಡರು ಹಾಗೆ ಅವ್ರ ಶ್ರೀಮತಿಯವರಾದ ಮಂಜುಳಮ್ಮನವರು ಮನೆ ದೇವರಾಗಿರುತ್ತೆ ಅವರಿಗೆ. ಹಾಗಾಗಿ ಮನೆ ದೇವರು ಬೆಟ್ಟರಾಯ ಸ್ವಾಮಿ ಶ್ರೀದೇವಿ ಭೂದೇವಿಯವರು ನಮ್ಮನ್ನು ಕನಸಿನಲ್ಲಿ ಹೋಗಿ ಏನೋ ಒಂದು ಕಾಣಿಕೆಯನ್ನು ಆ ಯಮ್ಮನ ಭಾಗ್ಯ ಸೌಭಾಗ್ಯ ಅಂತ ಹೇಳ್ಬೋದು. ತಾಲಿ ಬಟ್ಟುಗಳನ್ನು ಒಂದು ಮನವರಿಕೆ ಮಾಡಿರೋದ್ರಿಂದ ಈ ಒಂದು ಸು ಸುಸಂದರ್ಭದಲ್ಲಿ ಸುಸಂದರ್ಭದಲ್ಲಿ ಅಮ್ಮನವ್ರಿಗೆ ತಾಳಿ ಬಟ್ಟುಗಳು ಹಾಗೆ ಆ ಕ ಸರವನ್ನು ಸಹ ಸರ ಸಮೇತ ಆ ತಾಳು ಬಟ್ಟುಗಳಿಗೆ ಹಾಕಬೇಕಾದ್ರೆ ಸರ ಬೇಕು. ಸರಗಳ ಸಮೇತ ಇವತ್ತು ಬಂದು ವಿಶೇಷವಾಗಿ ಸ್ವಾಮಿಗೆ ಅಮ್ಮನವ್ರಿಗೆ ಅಭಿಷೇಕ ಮಾಡಿ ಎಲ್ಲ ಅಲಂಕಾರ ಮಾಡಿ ಸ್ವಾಮಿಯವರಿಗೆ ಅಮ್ಮನವ್ರಿಗೆ ಅರ್ಪಣೆ ಮಾಡಿರ್ತಾರೆ. ಹಾಗಾಗಿ ಇವರು ಬಹಳಷ್ಟು ಈ ದೇವಾಲಯಕ್ಕೆ ಒಬ್ಬ ಪೋಷಕ ಬಂಧುಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇವ್ರ ಜೊತೆಯಲ್ಲಿ ಹೆಚ್ಚಿನ ಸಹಕಾರ ಅಂದರೆ ನಮ್ಮ ದೊಡ್ಡದಾಸರಲ್ಲಿ ಕೃಷ್ಣಪ್ಪನವ್ರ ಮಗ ಮಹೇಶ್ ಇರ್ಬೋದು, ವೆಂಕಟರೆಡ್ಡಿ ಇರ್ಬೋದು, ಇವರುಗಳು ಈ ಯಲವಳ್ಳಿ ಇವರು ವೆಂಕಟಪ್ಪನವ್ರ ಕುಟುಂಬ, ನಮ್ಮ ಗಂಗಾಧರ ಗೌಡರ ಕುಟುಂಬ ಬಂದಿದ್ದಾರೆ ಅಂದರೆ ಅವರ ಸಹಕಾರ ಅಷ್ಟಿಷ್ಟಲ್ಲ, ಭಾಳ ಸಹಕಾರ ಇರ್ತದೆ. ಹಾಗಾಗಿ ಅವ್ರಿಗೂ ಈ ಒಂದು ಗಂಗಾಧರ ಗೌಡರ ಕುಟುಂಬಕ್ಕೂ ಬೇಟರಾಯ ಸ್ವಾಮಿ ಒಳ್ಳೆ ಆರೋಗ್ಯ ಭಾಗ್ಯ ಸಕಲ ಸಂಪತ್ತುಗಳನ್ನು ಕೊಟ್ಟು ಈ ದೇವಾಲಯದ ಕಡೆ ಪೋಷಕರಾಗಿ ನಿಲ್ಲಬೇಕು ಅಂತ ನಾನು ದೇವಾಲಯದ ಅರ್ಚಕ ಬಂಧುಗಳಲ್ಲಿ, ಆಗಮಿಕ ಬಂಧುಗಳಲ್ಲಿ, ಅಭಿವೃದ್ಧಿ ಸಮಿತಿಯ ಪರವಾಗಿ ಕಳಕಳ ಎಲ್ಲ ಭಕ್ತಾದಿಗಳ ಪರ ಕಳಕಳೆಯಿಂದ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.